ಮಾದನಾಯಕನಹಳ್ಳಿ ಪೊಲೀಸರಿಂದ ರಾಜ್ಕುಮಾರ್ಗಾಗಿ ಹುಡುಕಾಟ. ಖಾಕಿ ಕೈಗೆ ಸಿಗದೆ ಬಳ್ಳಾರಿಗೆ ಎಸ್ಕೇಪ್ ಆಗಿದ್ದಾನೆ RTO ರಾಜ್ಕುಮಾರ. ತನ್ನ ನಾದಿನಿಯ ಮನೆಗೆ ಪರಾರಿಯಾಗಿದ್ದಾನಂತೆ ರಾಜ್ಕುಮಾರ. ಮತ್ತೊಬ್ಬ ಮಹಿಳಾ RTOಗೂ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ RTO Raju. Superintendent ಹುದ್ದೆಯ ಹೆಣ್ಣು ಮಗಳಿಗೂ ಕೂಡ ಲೈಂಗಿಕ ಕಿರುಕುಳ. ಮಹಿಳಾ ಅಧಿಕಾರಿಗಳ ದಂಡೆ ರಾಜ್ಕುಮಾರ್ ವಿರುದ್ಧ ಧ್ವನಿ ಎತ್ತಿದೆ. ಮೈ ಕೈ ಮುಟ್ಟೋದೇ ಕಣ್ಣಲ್ಲೇ ಸನ್ನೆ ಮಾಡಿ ಕೊಡ್ತಾನಂತೆ ಕಿರುಕುಳನ. ಸರ್ ಬೇಡ ಅಂದ್ರೆ ರಿಸೆಪ್ಷನ್ ಅಲ್ಲಿ ಕುತ್ಕೋ ಅಂತಾನಂತೆ, ನನ್ನ ಡ್ಯೂಟಿ ಅಲ್ಲ ಅಂದ್ರು ಬಿಡಲ್ವಂತೆ, ಟಾರ್ಚರ್ ಅನ್ನ ಕೊಡ್ತಾನಂತೆ ರಾಜ್ಕುಮಾರ. ಪಾಪದ ಕೊಡ ತುಂಬಿದ ಮೇಲೆ ರಾಜ್ಕುಮಾರ್ನ ಅಸಲಿಯತ್ತು ಬಯಲಿಗೆ. ಲೂಟಿ ಖೋರ ಕಾಮಿ ರಾಜ್ಕುಮಾರ ಈಗಲೇ ಸಸ್ಪೆಂಡ್ ಮಾಡಿ. ಎಕ್ಸಾಕ್ಟ್ಲಿ ಟ್ರೂ, ಇವನ್ನ ಸಸ್ಪೆಂಡ್ ಮಾಡಿ. Because ಇವನ ಹೆಣ್ಣು ಮಕ್ಕಳಿಗೆ ಟಾರ್ಚರ್ ಅನ್ನ ಕೊಡ್ತಾನೆ, ಮಹಿಳಾ ಅಧಿಕಾರಿಗಳಿಗೆ ಟಾರ್ಚರ್ ಕೊಡ್ತಾನೆ, ಅದು ಲೈಂಗಿಕ ಕಿರುಕುಳವನ್ನ ಕೊಡ್ತಾನೆ. ಇನ್ ಕೇಸ್ ಅವನು ಕಣ್ಣಲ್ಲಿ ಕೈಯಲ್ಲಿ ಎಲ್ಲ ಸನ್ನೆ ಮಾಡಿ ಕರೆಯೋದಲ್ದೆ ಅವ್ರೇನಾದ್ರೂ ಅವನಿಗೆ ಸ್ಪಂದಿಸಿಲ್ಲ ಅಂದ್ರೆ ರಿಸೆಪ್ಷನ್ ಅಲ್ಲಿ ಕುತ್ಕೊಳ್ಳಿ ಅಂತಾನಂತೆ. ಈಗ ಅಣ್ಣ ಎಸ್ಕೇಪ್ ಆಗಿದ್ದಾನೆ, ಇವನ ಮೇಲೆ FIR ಆಗಿದೆ. ಸೊ FIR ಆದ ನಂತರ ಎಸ್ಕೇಪ್ ಆಗಿದ್ದಾನೆ. ಹಾಗಾದ್ರೆ ಇವನಿಂದ ನೊಂದಂತಹ RTO ಮಹಿಳಾ ಅಧಿಕಾರಿ ಏನ್ ಹೇಳಿದ್ರು ಅಂತ ನೀವೇ ನೋಡ್ಕೊಂಬನ್ನಿ.
ಕೇಳ್ಬೋದು, ಆದರೆ ಇದು ತೀರಾ ವೈಯಕ್ತಿಕವಾಗಿತ್ತು, ಹಾಗೆ ಪ್ರೊಫೆಷ್ನಲ್ ಕೂಡ ಆಗಿದೆ. ಇಲ್ಲಿ ನನಗೆ RTO ರಾಜಕುಮಾರ್ ಅಂತ ಅವರು ಇನ್ಚಾರ್ಜ್ ಅವರು ಬಂದು ಡ್ಯೂಟಿ ರಿಪೋರ್ಟ್ ಮಾಡಿದ ದಿವಸದಿಂದನೂ ನನಗೆ ತುಂಬ ಲೈಂಗಿಕವಾಗಿ ಕಿರುಕುಳ ಕೊಡ್ತಾನೆ ಇದ್ದಾರೆ. ನಾನು ಅವ್ರ ಚೇಂಬರಿಗೆ ಆಫೀಸ್ ವಿಷಯವಾಗಿ ಏನಕ್ಕೆ ಹೋಗಲಿ, ಅವರು ಸದಾ ನನ್ನ ಅವ್ರು ತುಂಬ ಕೆಟ್ಟದಲ್ಲೇ ನನ್ನ ಬ್ರ್ಯಾಡ್ಜ್ ಹಾಕೋಣ ಏರಿಯಾನ ಅವರು ಗಮನಿಸ್ತಾ ಇರೋರು. ನನಗದು ಭಾಳ ಹಿಂಸೆ ಅನಿಸೋದು. ಆಮೇಲೆ ಯಾವಾಗ ಒಬ್ಬ ಸಿಕ್ಕಿದಾಗ ನನ್ನ ಜೊತೆ ಅಡ್ಜಸ್ಟ್ ಮಾಡ್ಕೊ, ನಾನು ನಿನಗೆ ಡ್ಯೂಟಿ ಕೇಳಿದ ಡ್ಯೂಟಿ ನಾನು ಕೊಡ್ತೇನೆ, ನಿನ್ಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳೋರು. ನಾನು ಬಂದು ನನ್ನ ಹಸ್ಬೆಂಡ್ ಅವ್ರ ಹತ್ರ ಹೇಳ್ಕೊತಾ ಇದ್ದೆ, ಅಳ್ತಾ ಇದ್ದೆ, ನನಗೆ ಆಗಲ್ಲ, ನಾನು ಡ್ಯೂಟಿ ಬಿಡ್ತೀನಿ ಅಂತಲೂ ಹೇಳ್ತಾ ಇದ್ದೆ. ಅವರು ಅದಕ್ಕೆ ಡ್ಯೂಟಿ ಬಿಡೋದು ಇದಕ್ಕೆ ಪರಿಹಾರ ಅಲ್ಲ, ನೀನು ಡ್ಯೂಟಿ ಮಾಡಬೇಕು, ನೀನು ಧೈರ್ಯವಾಗಿ ಇರಬೇಕು, ಒಂದು ಕೆಲಸ ಮಾಡು, ನೀನು ಅವ್ರ ಚೇಂಬರ್ಗೆ ಹೋದಾಗೆಲ್ಲ ಜಾಕೆಟ್ ಹಾಕ್ಕೊಂಡು ಹೋಗು, ಆವಾಗ ಸರಿ ಹೋಗುತ್ತೆ ಅಂತ ಹೇಳೋರು. ನಾನು ಆಫೀಸ್ ವಿಷಯವಾಗಿ, ಕೆಲಸದ ವಿಷಯವಾಗಿ ಅವ್ರ ಚೇಂಬರ್ಗೆ ಹೋಗ್ಬೇಕಾದ್ರೆ ನಾನು ಜಾಕೆಟ್ ಹಾಕ್ಕೊಂಡೇ ಹೋಗೋಕ್ಕೆ ಶುರು ಮಾಡಿದ್ದೆ.